ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಬೆಂಗಳೂರಿನಲ್ಲಿ ಪಿಜಿಗಳು ಹೇಗಿರುತ್ತೆ, ಏನೇನೆಲ್ಲ ಫೆಸಿಲಿಟೀಸ್ನ ಕೊಟ್ಟಿರ್ತಾರೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತೀನಿ ಬನ್ನಿ. ಹಾಗಿದ್ರೆ ನನ್ನ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಖಂಡಿತವಾಗ್ಲೂ ನೋಡಿ, ಯಾಕಂದರೆ ನಿಮಗೆ ಯೂಸ್ಫುಲ್ ಅನಿಸ್ಬೋದು. ಹೇಗಿರುತ್ತೆ ಅನ್ನೋ ಒಂದು ಎಕ್ಸೈಟ್ಮೆಂಟ್ ಇರ್ಬೋದು ನಿಮಗೆ ಇಲ್ಲಿ ಗೊತ್ತಾಗತ್ತೆ. ಅದಕ್ಕೋಸ್ಕರ ನನ್ನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗಿದ್ರೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇದು ಬಂದುಬಿಟ್ಟು outside balcony, PG outside balcony. Full ಇದು ಲೆಂತಿ ಆಗಿರೋ ಒಂದು ಬಾಲ್ಕನಿ. ಪಕ್ಕದಲ್ಲಿ ನೋಡ್ತಾ ಇರ್ಬೋದು ನೀವು, ಟ್ರೀಸ್ ಎಲ್ಲ ನೆಟ್ಟಿದ್ದಾರೆ. ಚೆನ್ನಾಗಿದೆ ಒಂಥರ ವ್ಯೂ ಔಟ್ಸೈಡ್ ನೋಡೋಕ್ಕೆ. ಹಾಗಿದ್ರೆ ಒಳಗಡೆ ಹೇಗಿರುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ನನಗೂ ಕೂಡ ಹೇಗಿರುತ್ತೆ ಅನ್ನೋದು ಒಂದು ಎಕ್ಸೈಟ್ಮೆಂಟು. ಇದೇ ಪಿಜಿ ನೋಡಿ, ಇದು ರೂಮು. ಇದರಲ್ಲಿ ಸಿಂಗಲ್ ಬೆಡ್ಡು, ಐದು ಬೆಡ್ಡು ಹಾಕಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಇಲ್ಲಿ ಒಂದು ಗಾಡ್ರೇಜ್ ಕೊಟ್ಟಿದ್ದಾರೆ, ನೀವು ನೋಡ್ತಾ ಇದ್ದೀರಲ್ವ? ಒಂದು, ಎರಡು, ಮೂರು, ನಾಲ್ಕು, ಐದು ಬೆಡ್ಡನ್ನು ಹಾಕಿದ್ದಾರೆ ಒಂದೇ ರೂಮಲ್ಲಿ. ಅಕ್ಕಪಕ್ಕದಲ್ಲೇ ಮಲ್ಕೋಬೇಕು. ಇದೇ ಪಿಜಿ ಲೈಫು, ನೀವು ನೋಡ್ತಾ ಇದ್ದೀರಲ್ವ? ಆಮೇಲೆ ಇಲ್ಲಿ ಅಟ್ಯಾಚ್ಡ್ ವಾಶ್ರೂಮ್ನ ಕೊಟ್ಟಿದ್ದಾರೆ. ಇದರಲ್ಲೂ ಗೀಸರ್ ಫೆಸಿಲಿಟೀಸ್ ಇದೆ. ಇದು ಚೆನ್ನಾಗಿ ಗೀಸರ್ ಫೆಸಿಲಿಟಿ ಎಲ್ಲ ಕೊಟ್ಟಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಆಮೇಲೆ ಇಲ್ಲಿ ಕಬಾರ್ಡ್ ಕೊಟ್ಟಿದ್ದಾರೆ, ನೀವು ನೋಡ್ತಾ ಇದ್ದೀರಲ್ಲ, ಈ ಬ್ರೌನ್ ಕಲರು ಇದು ಕಬಾರ್ಡು, ನೋಡ್ತಾ ಇದ್ದೀರಲ್ವ? ಕಬಾರ್ಡೆಲ್ಲ ಕೊಟ್ಟಿದ್ದಾರೆ, ಏನಾದರೂ ಬಟ್ಟೆ ಗಿಟ್ಟೆ ಇಟ್ಕೊಳ್ಳೋಕ್ಕೆ ನಿಮಗೆ ಅದು ಪರವಾಗಿಲ್ಲ, ಚೆನ್ನಾಗಿದೆ. ಅದಾದಮೇಲೆ ನೀವು ಇದು ಔಟ್ಸೈಡು, ಇದು ಔಟ್ಸೈಡ್ ಬಂದುಬಿಟ್ಟು ಇದು ಗಾರ್ಡನ್ನು. ಇಲ್ಲಿ ತೆಂಗಿನ ತೋಟ, ಆಮೇಲೆ ಮಾವಿನ ತೋಟ ಎಲ್ಲ ನೋಡ್ತಾ ಇದ್ದೀರಲ್ಲ, ತೆಂಗಿನ ಮರಗಳು, ಮಾವಿನ ಮರಗಳೆಲ್ಲ ನೆಟ್ಟಿದ್ದಾರೆ. ಔಟ್ಸೈಡ್ ಬಂದ ತಕ್ಷಣ ಒಂದು ಗ್ರೀನ್ ಗ್ರೀನಾಗಿ ಒಂದು ಒಳ್ಳೆ ವ್ಯೂ ಕಾಣಿಸುತ್ತೆ, ನೀವು ನೋಡ್ತಾ ಇರ್ಬೋದು. ಇದು ಪಿಜಿಯ ಡೀಟೇಲ್ ಆದಂಥ ಒಂದು ವಿಡಿಯೋ, ನೀವು ನೋಡ್ತಾ ಇದ್ದೀರಲ್ವ? ನಿಮಗೆ ಇದು ಯೂಸ್ಫುಲ್ ಅನಿಸಿದ್ರೆ ನನ್ನ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕೂಡ ಒಂದೊಂದು ಮಾತು, ಈ ಪಿಜಿಗೆ ಒಬ್ಬರಿಗೆ ಬಂದುಬಿಟ್ಟು 5000.
ನೀವು ಯಾರಾದರೂ ಪಿಜಿಲಿ ಇದ್ದರೆ ನಿಮ್ಮ ಏರಿಯಾದಲ್ಲಿ ಎಷ್ಟು ಒಬ್ಬರಿಗೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಯಿತಾ, ಆಮೇಲೆ ಪಿಜಿ ಕಾಸ್ಟು ಜಾಸ್ತಿ ಆಯಿತಾ ಏನು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಆಮೇಲೆ ಏನಪ್ಪ ಅಂದರೆ,
ಪಿಜಿ ಲೈಫು ನಾವು ಅಂದ್ಕೊಂಡಷ್ಟು ಈಸಿ ಅಲ್ಲ, ನೀವೇ ನೋಡ್ತಾ ಇದ್ದೀರಾ. ವೀಕ್ಲಿ ಒನ್ ಟೈಮ್ ಮಾತ್ರ ನಾನ್ ವೆಜ್ ಕೊಡ್ತಾರೆ, ಉಳಿದ ಟೈಮೆಲ್ಲ ವೆಜ್ ಇರುತ್ತೆ. ನೋಡ್ತಾ ಇರ್ಬೋದು, ಕೆಲವರಿಗೆ ಊಟ ಸೆಟ್ ಆಗಲ್ಲ, ಕೆಲವ್ರಿಗೆ ಊಟ ಸೆಟ್ ಆಗುತ್ತೆ. ಆದರೂ ಕೂಡ ಎಷ್ಟೋ ದೂರದಿಂದ ಬಂದಿರ್ತಾರೆ, ಅದಕ್ಕೋಸ್ಕರ ಒಂದು ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಪಿಜಿಲಿ ಲೈಫ್ನ ಲೀಡ್ ಮಾಡ್ತಾರೆ. ಸೊ ನೋಡ್ತಾ ಇರ್ಬೋದು ನೀವು, ಇಕ್ಕಟ್ಟು ಇಕ್ಕಟ್ಟಾಗಿ ಒಂದೇ ರೂಮಲ್ಲಿ ಐದು ಬೆಡ್ ಹಾಕಿದ್ದಾರೆ ಸಿಂಗಲ್ ಸಿಂಗಲ್ಲಾಗಿ, ನೀವು ನೋಡ್ತಾ ಇದ್ದೀರಲ್ವ? ಇದೇ ಪಿಜಿ ಲೈಫು. ಏನೇನೋ ಅಂದ್ಕೊತಾರೆ ಪಿಜಿಲಿರೋರು, ಹಾಗಿರ್ತಾರೆ ಹಿಂಗಿರ್ತಾರೆ ಅಂತ, ಬಟ್ ಅವ್ರವ್ರ ಕಷ್ಟ ಅವ್ರವ್ರಿಗೆ ಗೊತ್ತಿರುತ್ತೆ. ಸೊ ಏನು ಮಾಡೋಂಗಿಲ್ಲ, ಎಲ್ಲಿಗೋ ಔಟ್ಸೈಡ್ ಬಂದಾಗ ಈ ಥರ ಅಡ್ಜಸ್ಟ್ಮೆಂಟ್ ಮಾಡಿಕೊಳ್ಳೇಬೇಕು. ಇದೇ ಲೈಫು.